ರಾಮಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಚಾರು ಎಲ್ಲ ಸತ್ಯನೂ ಹೇಳಿದ ತಕ್ಷಣ ತುಂಬಾ ಕೋಪ ಬರುತ್ತೆ. ಯಾಕೆ ಮಾಮ್ ಈ ಥರ ಮಾಡಿದೆ ನೀನು, ಎಲ್ಲರ ಮುಂದೆ ನೀವು ಈಗಾದರೂ ನಿಜ ಒಪ್ಕೋ ಅಂತ ಚಾರು ಹೇಳ್ತಾರೆ. ನೀನು ಈ ಥರ ಮಾಡ್ತೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ ಮಾನ್ಯತಾ, ಮಗಳ ಜೀವನನೇ ಹಾಳು ಮಾಡೋಕೆ ಹೊರಟಿದ್ಯಲ್ಲ, ಇಂಥ ಮುದ್ದಾದ ಜೋಡಿಯನ್ನು ದೂರ ಮಾಡ್ತಾ ಇದೆಯಲ್ಲ ನೀನು, ನಿನಗೇನು ಅನ್ಸಲ್ವಾ, ನೀನು ಒಬ್ಳು ತಾಯಿನ? ಅಜ್ಜಿ ತಾತಿಯ ಬೈತಾ ಇರ್ತಾರೆ. ಹೌದು, ಚಾರು ಮದುವೆ ಆಗೋಕ್ಕಿಂತ ಮುಂಚೆ ಮದುವೆ ಆಗೋಕ್ಕಿಂತ ಮುಂಚೆ ದೂರ ಆಗಬೇಕು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಮದುವೆ ಆದಮೇಲೆ ದೂರ ಆಗಬೇಕು, ದೂರ ಮಾಡಬೇಕು, ಸಾಯಿಸಬೇಕು ಅಂತ ಅಂದ್ಕೊಂಡಿದ್ಯಲ್ಲ, ನೀನು ಈ ಥರ ಮಾಡ್ತೀಯ ಅಂತ ಅಂದ್ಕೊಂಡಿರಲಿಲ್ಲ ಅಂತ ಅಜ್ಜಿ ತಾತ ಬೈತಾ ಇರ್ತಾರೆ. ಯಾಕೆ ಮೇಡಮ್ ಈ ಥರ ಮಾಡಿದ್ರಿ, ಮದುವೆ ಆದ ಮಗಳ ತಾಳಿಯನ್ನೇ ಕಿತ್ತಾಕಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಲ್ಲ, ನೀವೆಂಥ ತಾಯಿ ಅಂತ ರಾಮಚಾರಿ ಬೈತಾ ಇರ್ತಾರೆ. ಇಷ್ಟು ದಿನ ಯಾರು ಏನೋ ಮಾಡ್ತಾ ಇದ್ದಾರೆ ಅಂತ ಒಂದು ಗೊತ್ತಾಗ್ತಾ ಇಲ್ಲ, ಕಣ್ಣಿಗೆ ಮರೆ ಹಾಕಿ ಇದ್ದಾರ ಅಂತ ಅಂದ್ಕೊಂಡಿದ್ವಿ, ಆದರೆ ನಮ್ಮ ಸಂಬಂಧಿಕರೇ ಬೆನ್ನಿಗೆ ಚೂರಿ ಹಾಕ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಹೇಳ್ತಾರೆ. ನೋಡಿ ಮೇಡಮ್, ಮಗಳು ನಿಮ್ಮ ಮಗಳು ದೇವತೆ ಥರ ಇದ್ದಾಳೆ, ಅಂಥದ್ರಲ್ಲಿ ನೀವ್ಯಾಕೆ ಇಷ್ಟು ಕೆಟ್ಟವರಾಗಿದ್ದೀರಾ? ಇನ್ನು ಆ ದೇವತೆ ಲಕ್ಷಣ ಇರುವಂತಹ ಸಂತೋಷವನ್ನು ಅಳಿಸಿ ದುಃಖನ ತರಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಲ್ಲ ತಾಯಿಯಾಗಿ, ಯಾಕೆ ಮೇಡಮ್ ಈ ಥರ ಮಾಡಿದ್ರಿ? ನನ್ನ ಸಾಯಿಸಿ ಚಾರು ಮೇಡಮ್ನ ಬೇರೆಯವ್ರಿಗೆ ಮದುವೆ ಮಾಡ್ಬೋದು ಅಂತ ನಾನು ಸತ್ತಿದ್ದಿದ್ರೆ ಅವರು ಬದುಕ್ತಾ ಇದ್ರು ಅಂತ ಅಂದ್ಕೊಂಡಿದ್ರೆ ಅವ್ರು ಖುಷಿಯಾಗಿ ಇರ್ತಿದ್ರ, ಯೋಚನೆ ಮಾಡಿದ್ದೀರಾ ಅಂತ ರಾಮಚಾರಿ ಕೇಳ್ತಾ ಇರ್ತಾರೆ. ತುಂಬಾ ಕೋಪ ಮಾಡಿಕೊಂಡು ಚಾರು ಮಾ ಹೇಳ್ತಾರೆ, ಹೇಳಿ ಮಾಮ್ ಅಂತ ಹೇಳ್ತಾರೆ. ಬೇಕು ಅಂತ ನಾ ಮಾಡಲಿಲ್ಲ, ನಿನಗೋಸ್ಕರ ಮಾಡಿದ್ದು, ನನ್ನ ಮಗಳು ಚೆನ್ನಾಗಿರಲಿ ಅಂತ ನಾ ಮಾಡಿದ್ದು. ಆ ದರಿದ್ರ ಮನೆಗೆ ಇವಳು ಸೊಸೆಯಾಗಿ ಬಂದು ಎಷ್ಟು ಕಷ್ಟ ಅನುಭವಿಸ್ಬೇಕು ಅಂತ ನಾ ಅನುಭವಿಸ್ತಾ ಇದ್ದಾಳಂತ ನಾನು ನೋಡಿದ್ದೀನಿ. ನೀನು ಆ ಲೈಫ್ ಅವಳ ಲೈಫಿಗೆ ಬಂದಿಲ್ಲ ಅಂದರೆ ನಾನು ಶ್ರೀಮಂತ ಹುಡುಗನ್ನ ಮದುವೆಯಾಗಿ ಖುಷಿ ಖುಷಿಯಾಗಿ ಫಾರಿನ್ನು ಅಬ್ರಾಡು ಅಂತ ಸುತ್ತಾಡಿಕೊಂಡು ಇಲ್ಲಿ ತಿನ್ನೋ ಊಟಕ್ಕೂ ಗತಿ ಇಲ್ಲ, ಈ ಥರ ಕಷ್ಟ ಅನುಭವಿಸ್ತಾ ಇದ್ದಾಳೆ. ಚಾಪೆ ಅನ್ನ ಇದನ್ನೆಲ್ಲ ತಿಂದು ಅಭ್ಯಾಸನೇ ಇಲ್ಲ, ಶ್ರೀಮಂತ ಮನೆಗೆ ಹುಟ್ಟಿ ಅಲ್ಲಿ ಅವಳು ಕಷ್ಟಪಡೋದನ್ನು ನಾನು ನೋಡಬೇಕಾ? ನಾನು ಸರಿಯಾಗಿ ಮಾಡಿದ್ದೀನಿ ಜಯ್, ನಿನಗೂ ನಾನು ತಪ್ಪು ಮಾಡಿದ್ದೀನಿ ಅಂತ ಅನಿಸುತ್ತಾ ಅಂತ ಹೇಳ್ತಾರೆ. ಇಲ್ಲ, ನಾನು ಸರಿ ಮಾಡಿದ್ದೀನಿ ಅಂತ ಮಾನ್ಯತೆ ಹೇಳ್ತಾಳೆ. ಹೌದು, ನೀ ಸರಿ ಮಾಡಿದ್ದೀಯ ಅಂದರೆ ನಾನು ಸರಿ ಮಾಡ್ತೀನಿ, ನೀನು ಬದುಕಿರಬಾರ್ದು, ಇಷ್ಟು ದಿನ ಅವಕಾಶ ಮಾಡಿ ಕೊಟ್ಟಿದ್ರು ನೀನು ಚಾರುಗೆ ತಾಯಿಯಾಗಿರಬೇಕು ಅಂತ ಅಷ್ಟೇ ಹೇಳಿದೆ, ಆದರೆ ಅವಳ ಲೈಫನ್ನೇ ಹಾಳು ಮಾಡ್ತೀಯ ಅಂತ ಗೊತ್ತಿದ್ದಿದ್ರೆ ನಿನ್ನ ಯಾವತ್ತೂ ಮುಗಿಸ್ತಾ ಇದ್ದೆ. ಇನ್ನೂ ದೊ ಉಳಿಸಿದ್ರೆ ನಿನ್ನ ದೊಡ್ಡ ಅವಾಂತರ ಆಗುತ್ತೆ, ಎಲ್ಲರ ಲೈಫು ಹಾಳು ಮಾಡಿಬಿಡ್ತೀಯ ಅಂತ ಜಯಶಂಕರ್ ಶೂಟ್ ಮಾಡೋದಕ್ಕೆ ಹೋಗ್ತಾರೆ. ಮಾವ ಏನು ಮಾಡ್ತಾ ಇದ್ದೀರಾ ನೀವು, ಬಿಡಿ ಅಂತ ರಾಮಚಾರಿ ತಡೆಯೋದಕ್ಕೆ ಹೋಗ್ತಾರೆ. ಇವಳನ್ನು ಬದುಕಿಸಿ ಬದುಕಿರಬಾರ್ದು, ಇವಳು ಈ ಮಗಳ ಜೀವನನೇ ಹಾಳು ಮಾಡೋದಕ್ಕೆ ಹೊರಟಿದ್ದಾಳೆ, ಅಳಿಯನನ್ನೇ ಸಾಯಿಸೋಕ್ಕೆ ಹೊರಟಿದ್ದಾಳೆ. ಜಯಶಂಕರ್ ಶೂಟ್ ಮಾಡಿದ ತಕ್ಷಣ ಎಲ್ಲರೂ ಶಾಕ್ ಆಗಿಬಿಡ್ತಾರೆ. ಆದರೆ ಅವಳ ಗುಂಡು ಮಾನ್ಯತೆಗೆ ಬಿದ್ದಿರಲಿಲ್ಲ.
ನಾರಾಯಣಾಚಾರ್ಯರು ಬೇಡ್ಕೊಳ್ತಾ ಇದ್ರು, ಎಲ್ಲೋ ಇದ್ದ ಕಷ್ಟವನ್ನು ನಮ್ಮ ಎಲ್ಲರೂ ಜೀವನವನ್ನು ಕಾಪಾಡ್ದ ನಮ್ಮ ಮುರಾರಿ ಎಲ್ಲ ಕಷ್ಟವನ್ನು ತಡೆಯೋದಕ್ಕೆ ಕೃಷ್ಣ ಬಂದಿದ್ದಾನೆ, ಈಗ ಎಲ್ಲರಿಗೂ ಒಳ್ಳೇದಾಗಬೇಕು, ಸದ್ಯ ಮುರಾರಿ ಉಳ್ಕೊಂಡ ಅಂತ ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ತಾರೆ. ಎಲ್ಲರೂ ನಾರಾಯಣಾಚಾರ್ಯರು ಪೂಜೆ ಮಾಡ್ತಾ ಇರ್ತಾರೆ. ಕಣ್ ತೆಗೆದು ನೋಡಿದ ತಕ್ಷಣ, ಹೋ ಇವಳು ಇನ್ನೂ ಸತ್ತಿಲ್ಲ, ಗನ್ ಪಾಯಿಂಟ್ ಬೇರೆಯವ್ರ ಕಡೆ ಹೋಯ್ತಾ ಅಂತ ಮತ್ತೆ ಶೂಟ್ ಮಾಡೋದಕ್ಕೆ ಹೊರಡ್ತಾ ಇದ್ದಾನೆ. ಮಾವ ಏನು ಮಾಡ್ತಾ ಇದ್ದೀರಾ ಬಿಡಿ ನೀವು, ಅವರೇನೋ ತಪ್ಪು ಮಾಡಿದ್ದಾನೆ ಅಂತ ನೀವು ಈ ಥರ ಮಾಡ್ತಾ ಇದ್ದೀರಾ, ಬಿಡಿ ಮಾವ ಬಿಡಿ ಮಾವ ಅಂತ ಗನ್ನನ್ನು ಕಿತ್ಕೊಳ್ತಾರೆ. ಇಲ್ಲ ರಾಮಾಚಾರಿ ಇಲ್ಲ, ಇವಳನ್ನು ನಿನ್ನ ಸಾಯಿಸೋದಕ್ಕೆ ಹೊರಟಿದ್ದಾಳೆ, ನಿನ್ನಂಥ ಮನುಷ್ಯನನ್ನು ಅಳಿಯನನ್ನು ಮಾಡ್ಕೊಳ್ಳೋಕ್ಕೆ ಪುಣ್ಯ ಮಾಡಿದ್ದೀನಿ ನಾನು, ನನ್ನ ಮಗಳು ಎಷ್ಟು ಖುಷಿಯಾಗಿ ಇದ್ದಾಳೆ ಅಂತ ತಿಳ್ಕೊಳ್ಳದೆ ದುಡ್ಡು ಆಸ್ತಿ ಅಂತ ಇವಳು ಈ ಥರ ಮಾಡ್ತಾ ಇದ್ದಾಳ, ಇವಳನ್ನು ಬದುಕಿಸ್ಬೇಕಾ, ಎಷ್ಟು ಅವಕಾಶ ಕೊಟ್ಟರು ಇವಳು ಬದಲು ಆಗಲಿಲ್ಲ, ಇವಳು ಬದುಕಿರಬಾರ್ದು ಅಂತ ಜಯಶಂಕರ್ ಬೈತಾ ಇರ್ತಾರೆ. ಯಾಕಪ್ಪ ಜಯ, ನಿನ್ನ ಸ್ವಭಾವ ಈ ಥರ ಅಲ್ಲ ಅಂತ, ನೀನು ರಕ್ತನ ಕೈಗೆ ಅಂಟಿಸ್ಕೋಬೇಡ ಅಂತ ಅಜ್ಜಿ ತಾತ ಹೇಳ್ತಾರೆ. ಇನ್ನೇನು ಮಾಡಲಿ ಅಮ್ಮ, ಮಗಳ ಜೀವನನೇ ಹಾಳು ಮಾಡೋದಕ್ಕೆ ಹೊರಟಿದ್ದವಳನ್ನು ನಾನು ಸುಮ್ಮನೆ ಇರಬೇಕಾ, ಮಗಳ ಜೀವನನ ನೋಡಬೇಕಾ, ಇಂಥ ಹುಳನ ಹುಸ್ಕಾಕ್ಬೇಕಾ, ಏನೇ ಆಗಲಿ ಇವಳು ಮಾತ್ರ ಇರಬಾರ್ದು, ನನ್ನ ಮಗಳ ಜೀವನ ಇನ್ನು ಮುಂದೆ ಏನಾಗುತ್ತೆ ಏನೋ ಗೊತ್ತಿಲ್ಲ ಅಂತ ಬೈತಾ ಇರ್ತಾರೆ ಜಯಶಂಕರ್. ನೋಡಿ ಮಾವ, ಈ ಥರ ಮಾಡಿರ್ಬೋದು, ಆದರೆ ತೊಂದರೆ ಆಗಿರೋದು ನನಗೆ, ಏನೇ ಮಾಡಿದರೂ ಇಷ್ಟು ದಿನ ನನಗೆ ಒಳ್ಳೆಯದಾಗಿದೆ, ಇಷ್ಟು ದಿನ ನನ್ನ ತಮ್ಮ ಕೃಷ್ಣ ಬದುಕಿದಾನ ಸತ್ತಿದ್ದಾನ ಅಂತ ಗೊತ್ತಿರಲಿಲ್ಲ, ಅವರು ಮಾಡಿರೋ ಕೆಟ್ಟ ಕೆಲಸಕ್ಕೆ ನನ್ನ ಮನೆಯವರೆಲ್ಲ ಖುಷಿಯಾಗಿದ್ದಾರೆ, ಸಂತೋಷವಾಗಿದ್ದಾರೆ. ಕೃಷ್ಣನನ್ನು ವಾಪಸ್ ಮನೆಗೆ ಕಳಿಸ್ತಿಲ್ಲ ಅಂದರೆ ನನ್ನ ಮನೆಯವರು ಖುಷಿಯಾಗಿರ್ತಾ ಇರಲಿಲ್ಲ, ನಮ್ಮ ಮನೆ ಮಗನೂ ವಾಪಸ್ ಸಿಗ್ತಾ ಇರಲಿಲ್ಲ, ಅದರಿಂದ ಒಳ್ಳೆಯದೇ ಆಗಿದೆ. ಈಗ ನನಗೆ ತೊಂದರೆ ಆಗಿರೋದು ನನಗೆ, ಈಗ ಅವರಿಗೆ ಯಾವ ಶಿಕ್ಷೆನೂ ಕೊಡೋದು ಬೇಡ, ಇವ್ರ ಮೇಲೆ ಕಂಪ್ಲೇಂಟ್ ಕೊಡೋದು ಬೇಕಾಗಿಲ್ಲ, ನಾ ಕೊಡೋದಿಲ್ಲ. ಈ ವಿಷಯದ ಮೇಲೆ ಯಾರಾದರೂ ಪೊಲೀಸರು ಬಂದು ಕೇಳಿದ್ರೆ ಈ ಥರ ಆಗಿದೆಯಾ ಅಂದರೆ ನಾನು ಆವಾಗ ಸತ್ಯ ಹೇಳ್ತೀನಿ, ಸುಳ್ಳು ಹೇಳ್ತೀನಿ, ಆದರೆ ಎಲ್ಲ ಸತ್ಯನೂ ಹೇಳ್ತೀನಿ, ಕಾನೂನು ಪ್ರಕಾರವಾಗಿ ಏನು ಶಿಕ್ಷೆ ಆಗುತ್ತಾ ಆಗಲಿ, ಆದರೆ ಅಲ್ಲಿವರೆಗೆ ಸುಮ್ ನಾನು ಸುಮ್ಮನೆ ಇರ್ತೀನಿ ಅಂತ ಹೇಳ್ತಾರೆ ರಾಮಾಚಾರಿ. ಈಗಲಾದರೂ ಗೊತ್ತಾಯ್ತೇನೆ ನಿನಗೆ ಇವ್ರು ಎಂಥವ್ರು ಅಂತ, ಇನ್ನೂ ಬದುಕಿದ್ದಾರ, ನೀನು ಇನ್ನೂ ಬದುಕಿದ್ಯಾ ಅಂದರೆ ನಾನು ಗಂಡ ಕೊಟ್ಟಿರೋ ಭಿಕ್ಷೆ ಅಂತ ನೀನು ಈಗ ಜೈಲಲ್ಲಿ ಇರ್ತಿದ್ಯಾ ಅಂತ ಹೇಳ್ತಾರೆ. ಆದರೆ ನನ್ನ ಗಂಡ ಕೊಟ್ಟಿರೋ ಭಿಕ್ಷೆಗೆ ಅವ್ರ ಗುಣ ಎಂಥದ್ದು ಅಂತ ತಿಳ್ಕೊ, ಅವರನ್ನು ಸಾಯಿಸೋಕ್ಕೆ ಪ್ರಯತ್ನ ಪಟ್ಟರು, ಅವ್ರ ಮನೆಯವ್ರನ್ನ ಸಾಯಿಸೋಕ್ಕೆ ಪ್ರಯತ್ನ ಪಟ್ಟರು, ನಿನ್ನ ಜಿಗೆ ಜೀವನ ಭಿಕ್ಷೆ ಹಾಕಿದ್ದಾರೆ ಅಂತ ಚಾರು ಹೇಳ್ತಾರೆ. ಚಾರುಗೆ ಹೇಳ್ತಾರೆ. ಹೇಳಿದ ನಂತರ ಜಯಶಂಕರ ಅಜ್ಜಿ ತಾತ ಎಲ್ಲರಿಗೂ ಕಾಲಿಗೆ ಬಿದ್ದು ಆಶೀರ್ವಾದ ತೆಗೆದುಕೊಂಡು ಇನ್ನಾದರೂ ಹೋಗೋದಕ್ಕೆ ಶುರು ಮಾಡ್ತಾರೆ ರಾಮಾಚಾರಿ ಮತ್ತು ಚಾರು. ಚಿಂಟುನ ತಕ್ಕೊಂಡು ಚಾರುಗೂ ಹೇಳಿ ಬರ್ತೀನಿ ಅಂತ ಹೇಳ್ತಾರೆ. ಎಲ್ಲರಿಗೂ ಹೇಳಿ ಬನ್ನಿ ಮೇಡಮ್ ಹೋಗೋಣ ಅಂತ ರಾಮಾಚಾರಿನ ರಾ ಕರ್ಕೊಂಡು ಹೋಗ್ತಾರೆ. ರಾಮಾಚಾರಿ ಮತ್ತು ಚಾರು ಹೋಗ್ತಾರೆ. ಮಾನ್ಯತೆ ಮೇಲೆ ಕೋಪ ಮಾಡಿಕೊಂಡು ಬರೋರು ಬಂದು ನನ್ನ ಬೇಬಿಯಿಂದ ಸಂಪೂರ್ಣ ದೂರ ಆದೆ, ಎಲ್ರಿಗೂ ಸತ್ಯ ಗೊತ್ತಾಯಿತು, ನಾ ಈಗ ಏನು ಮಾಡಲಿ ಅಂತ ಮಾನ್ಯತಾ ಕೋಪ ಮಾಡ್ಕೊಳ್ತಾಳೆ, ಬೈತಾ ಇರ್ತಾಳೆ. ಇಲ್ಲಿ ಜಯಶಂಕರ್ ಮಾನ್ಯತಾ ಮೇಲೆ ಕೋಪದಿಂದ ನೋಡ್ತಾ ಇರ್ತಾರೆ. ಆಗ ಮಾನ್ಯತಾ ಅಲ್ಲಿಂದ ಎಸ್ಕೇಪ್ ಆಗಬೇಕು ಅಂತ ಪ್ರಯತ್ನ ಪಡ್ತಾ ಇರ್ತಾರೆ. ಮುರಾರಿ ಹಾಸ್ಪಿಟಲಿಂದ ಬರ್ತಾರೆ. ಬಂದಿದ್ದ ತಕ್ಷಣ, ಮುರಾರಿ ನಿನಗೇನು ಆಗಿಲ್ವಾ, ನೀನು ಹುಷಾರಾಗಿದೆಯಾ, ಡಾಕ್ಟರ್ ಏನಪ್ಪ ಹೇಳಿದ್ರು ಅಂತ ಜಾನಕಿ ಅವರು ಕೇಳ್ತಾರೆ. ಏನಮ್ಮ, ಏನೂ ಇಲ್ಲಮ್ಮ, ರೆಸ್ಟ್ ಮಾಡ್ಕೋಬೇಕಂತೆ ಅಂತ ಹೇಳ್ತಾರೆ. ಅವರು ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ದಾರೆ ಅಂತ ಅದನ್ನ ತೆಗೆದುಕೊಂಡ್ರೆ ಹುಷಾರಾಗ್ತಾರೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಖುಷಿ ಆಗ್ತಾ ಇದೆ ಅಂತ ಜಾನಕಿ ಅವರು ಹೇಳ್ತಾರೆ. ಎಷ್ಟು ಕಾಳಜಿ ಮಾಡ್ತಾ ಇದ್ದೀರಮ್ಮ ಅಂತ ಮುರಾರಿ ಅವರು ಹೇಳ್ತಾರೆ. ನನ್ನಿಂದ ಅಮ್ಮ ನಿಮಗೆ ಈ ಥರ ಆಗಿರೋದು, ದಯವಿಟ್ಟು ಕ್ಷಮಿಸಿಬಿಡಮ್ಮ ಅಂತ ಜಾನಕಿ ಅವರು ಹೇಳ್ತಾರೆ. ಹಾಗೆ ರಾ ನಾರಾಯಣಾಚಾರ್ಯ ಅವರು ಬಂದು, ಗಟ್ಟಿ ಮನುಷ್ಯ ನೀನು, ನನ್ನನ್ನೆಲ್ಲ ನಮ್ಮನ್ನೆಲ್ಲ ಕಾಪಾಡಿಬಿಟ್ಟೆ, ಇಲ್ಲ ಅಂದರೆ ಈ ಮನೆ ಏನಾಗ್ತಿತ್ತೋ ಏನೋ, ಮನೆ ಸ್ಮಶಾನ ಆಗ್ತಿತ್ತು, ಯಾರೂ ಬದುಕ್ತಾ ಇರಲಿಲ್ಲ ಅಂತ ನಾರಾಯಣಾಚಾರ್ಯ ಅವರು ಹೇಳ್ತಾರೆ. ಏನಪ್ಪ ಹೇಳ್ತಾ ಇದೀಯ ಅಂತ ಕೇಳ್ತಾರೆ. ಮುರಾರಿ ಮುಂಚೆ ನಾನು ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಊಟ ಮಾಡ್ತಾ ಇದ್ ಇದ್ವಿ, ಯಾರೂ ಕಾಪಾಡ್ತಾ ಇರಲಿಲ್ಲ ಮೊದಲು. ಇಲ್ಲಿಗೆ ಮುರಾರಿ ಮೊದಲು ಊಟ ಮಾಡಿ ನಮ್ಮನ್ನೆಲ್ಲ ಜೀವನ ಕಾಪಾಡಿಬಿಟ್ಟ ಅಂತ ಹೇಳ್ತಾರೆ. ಇವರಿಗೆ ದೃಷ್ಟಿಯಾಗುತ್ತೆ, ದೃಷ್ಟಿ ತೆಗಿ ಅಂತ ನಾರಾಯಣಾಚಾರ್ಯ ಅವರು ಹೇಳ್ತಾರೆ. ಆಗ ಜಾನಕಿ ಮುರಾರಿಗೆ ದೃಷ್ಟಿಯನ್ನು ತೆಗಿತಾರೆ. ಇಷ್ಟೊಂದು ಕಾಳಜಿ ಮಾಡ್ತೀರ ನಮಗೆ, ನಿಮ್ಮಂಥ ಕುಟುಂಬ ಪಡೆಯೋದಕ್ಕೆ ನಾನು ಪುಣ್ಯ ಮಾಡಿದ್ದೀನಿ ಅಂತ ಮುರಾರಿ ಅವರು ಹೇಳ್ತಾರೆ. ನಿನ್ನಂಥ ಮನೆ ಮಗನ ಪಡೆಯೋದಕ್ಕೆ ನಾನು ಪುಣ್ಯ ಪಡೆದೀವಿ, ನಮ್ಮ ಜೀವವನ್ನು ಕಾಪಾಡಿದ ದೇವರು ನೀವು ಅಂತ ಹೇಳ್ತಾರೆ. ದೇವರು ನಿನ್ನ ರೂಪದಲ್ಲಿ ಕಳಿಸಿದ್ದಾರೆ ಅಂತ ನಾರಾಯಣಾಚಾರ್ಯ ಅವರು ಹೇಳ್ತಾರೆ. ಅಪ್ಪ ಇವರು ನೆಕ್ಸ್ಟ್ ಮಾಡಬೇಕು ಅಂತ ರೆಸ್ಟ್ನ ಅಗತ್ಯವಿದೆ ಅಂತ ಹೇಳ್ತಾರೆ. ಮಾತ್ರೆ ಎಲ್ಲ ಕೊಡಬೇಕು, ಮೊದಲೇ ಊಟ ಮಾಡಬೇಕು, ಅವರು ಊಟ ಮಾಡಿ ಮಾತ್ರೆ ತೆಗೆದುಕೋಬೇಕು ಅಂತ ಕಿಟ್ಟಿ ಕರ್ಕೊಂಡು ಹೋಗ್ತಾರೆ. Thanks madam, ನಿಮಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಲಲ್ಲ. ಈ ಕಡೆ ತವ್ರ ಮನೆಗೂ ಬೇಜಾರಾಗ್ಬಾರ್ದು, ಈ ಕಡೆ ಗಂಡನ ಮನೆಗೂ ಅವಮಾನ ಆಗ್ಬಾರ್ದು ಅಂತ ಎಷ್ಟು ಚೆನ್ನಾಗಿ ನಿಭಾಯಿಸಿದ್ರಿ. ಈ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರು ಕೂಡ ಈ ಥರ ನಿಭಾಯಿಸ್ತಾ ಇರಲಿಲ್ಲ ಅಂತ ರಾಮಾಚಾರ್ಯವರು ಹೇಳ್ತಾರೆ. ಒಟ್ಟಿನಲ್ಲಿ ಈ ಮನೆಗೆ ಯಾರೇ ಕೆಡುಕು ಮಾಡ್ತಾಯಿದ್ರು, ಎಲ್ಲ ಯಾರು ಈ ಥರ ಕೆಡುಕು ಮಾಡ್ತಾಯಿದ್ರು ಅವ್ರಿಗೆ ಬುದ್ಧಿ ಕಲಿಸಿದ್ರಲ್ಲ ಅಂತ ಹೇಳ್ತಾರೆ. ಏನು ಮಾಡ್ತಾಯಿದ್ದೀರ ರಾಮಾಚಾರಿ, ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ, ಇನ್ನೂ ತಿಳ್ಕೊಳ್ಳೋದು ಭಾಳ ಇದೆ ಅಂತ. ಆ ಕೃಷ್ಣನ ಯಾರು ನಮ್ಮ ಮನೆಗೆ ಕಳಿಸಿದ್ದು, ಮಾವನ ಸಾಯಿಸೋಕ್ಕೆ ಯಾರು ಪ್ರಯತ್ನ ಪಟ್ಟಿದ್ದು, ಕೃಷ್ಣನ ಅಯೋಧ್ಯೆಗೆ ಕಳಿಸೋಕ್ಕೆ ನಿನ್ನನ್ನು ಯಾರು ಸಾಯಿಸೋಕ್ಕೆ ಪ್ರಯತ್ನ ಪಟ್ಟರು, ಜೈಲಲ್ಲಿರೋದು ಯಾರು, ಎಲ್ಲವನ್ನು ತಿಳ್ಕೊಬೇಕು ಅಂತ ಚಾರು ಕೇಳಿದಾಗ, ಈಗ ಯಾರಿದ್ದಾರೆ ಅವ್ರ ಜೊತೆ ಅಂತ ರಾಮಾಚಾರ್ಯ ಅವರು ಹೇಳ್ತಾರೆ. ಯಾರು ಪ್ಲ್ಯಾನ್ ಮಾಡಿರ್ಬೋದು ಅಂತ ಅಂತ ರಾಮಾಚಾರ್ಯ ಹೇಳ್ತಾರೆ. ನಿನಗೆ ಗೊತ್ತಾಗುತ್ತೆ, ಅಲ್ಲಿ ಬೇಗ ಹೋಗಬೇಕು, ಶತ್ರುಗಳು ಇನ್ನೇನು ಅಪಾಯ ಮಾಡ್ತಾರೋ, ಬೇಗ ಬಾ ರಾಮಾಚಾರಿ ಅಂತ ಚಾರು ಹೇಳಿದಾಗ ಚಾರುನ ಕರ್ಕೊಂಡು ಹೋಗ್ತಾರೆ ರಾಮಾಚಾರಿ.